ಅಣ್ಣ, ಬಿಗ್ ಬಾಸ್ ನೋಡ್ತೀಯಾ?
ಹಾಂ, ನೋಡ್ತೀನಿ ಅಕ್ಕ.
ಯಾರು ಇಷ್ಟ ಆಕರಣ್ಣ?
ಅಕ್ಕ, ನನಗೆ ಹನುಮಂತ ಇಷ್ಟ ಅಕ್ಕನ, ಮತ್ತು ನಮ್ಮ ಭವ್ಯ, ತ್ರಿವಿಕ್ರಮ ಇವರೆಲ್ಲ ಇಷ್ಟ ಅಕ್ಕ.
ಹಾ. ಹೌದಾ? ಹನುಮಂತ ಯಾಕೆ ಇಷ್ಟ ಆಕನ?
ಹನುಮಂತ ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಅದಾನಲ್ಲಕ್ಕ, ಅದಕ್ಕೆ ಅವ್ನು ನಮ್ಗೆ ಭಾಳ ಇಷ್ಟ ಅಕ್ಕ.
ಹೌದಾ? ಹೆಂಗ, ಚೆನ್ನಾಗ್ ಆಡತನ ಬಿಗ್ ಬಾಸ್?
ಹಾಂ, ಚೆನ್ನಾಗಿ ಆಡಕತ್ತಾನಕ್ಕ. ಒಂದು ಸ್ವಲ್ಪ ಮಾತಾಡೋದು ಕಮ್ಮಿ ಅವನು. ಸೊ
ನಿನ್ನೆ ಇದು ಶನಿವಾರದ ಎಪಿಸೋಡ್ ಅಲ್ಲೂ ಹೇಳಿದ್ರು kiccha sudeep ಅವರು, ಏನು ಸ್ವಲ್ಪ ಏನಾದ್ರು ಕ್ವಶನ್ ಕೇಳಿದಾಗ ಬರೀ ಒಂದೇ ವಾಕ್ಯದಲ್ಲಿ ಹೇಳ್ತೀರಿ, ಇನ್ನು ಚೆನ್ನಾಗಿ ಆನ್ಸರ್ ಕೊಡ್ಬೇಕು, ಜಾಸ್ತಿ ಆನ್ಸರ್ ಕೊಡ್ಬೇಕು ಅಂತ ಹೇಳ್ತೀರಾ.
ಸುದೀಪ್ ಅವ್ರು ಹೇಳಿದ್ರು. ಒಂದೇ ವಾಕ್ಯದಲ್ಲಿ ಹೇಳೋದು.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಕ್ಕ, ಅವನು ಈಗ SLC ಮಟ್ಟ ಅಷ್ಟೇ ಓದ್ಯಾನಕ್ಕ. ಅವನಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಹೌದಾ? ಸ್ಟೇಜ್ ಕರೇಜಸ್ ಅವೆಲ್ಲ. ಹಂಗಾಗಿ ಅವ್ನು ಮಾತಾಡೋದು ಯಾವಾಗಲೂ ಕಡಿಮೆ. ಈಗ ಮಾತು ಕಡಿಮೆ ಆಡಿದ್ರೆ ಅಲ್ಲಿ ಇರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಹಂಗೇನಿಲ್ಲ, ಆಟದಲ್ಲಿನೂ ತೋರ್ಸ್ಕೊಂಡು ಅವ್ನು ಇರ್ಬೋದು. ಹಂಗಾಗಿ ಚೆನ್ನಾಗಿ ಆಡ್ತಿದ್ದಾನಂತ ನನ್ನ ಅನಿಸಿಕೆ.
ಈಗ ಮಾತ್ ಕಡಿಮೆ ಆದ್ರೂ ಅವ್ನು ವಿನ್ ಆಗ್ಬೋದು ಅಂತ ನೀವ್ ಹೇಳ್ತಿದ್ರಿ.
ಹೇಳ್ತೇನೆ.
ವಿನ್ ಆಗ್ತಾನ ನಿಮ್ ಪ್ರಕಾರ?
ಅವನಿಗೆ ಅಭಿಮಾನಿ ಬಳಗ ದೊಡ್ಡದೈತಕ್ಕ, ಹಾಗೆ ಆಗ್ತಾರೆ.
ಹಾ.
ಉತ್ತರ ಕರ್ನಾಟಕದವ್ರು ಅಷ್ಟ್ರು ಓಟ್ ಮಾಡಿದ್ರಂದ್ರೆ ಪಕ್ಕ ಹಾಗೆ ಆಗ್ತಾನೆ.
ಹೌದಾ? ಹೆಂಗ ಮತ್ತೆ ಧನರಾಜ್ ಮತ್ತೆ ಹನುಮಂತ್ ಅವರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಿ?
ಅವ್ರದ್ದು ಈಗ ಹೇಳ್ಬೇಕಂದ್ರೆ ವಿಷ್ಣುವರ್ಧನ್ ಅಂಬರೀಷ್ ಅವ್ರು ನೋಡ್ದಂಗೆ ಆಕತ್ತಕ್ಕ. ಕುಚಿಕು ಕುಚಿಕು ಸಾಂಗ್ ಹಾಕ್ದಾಗ ಆತು, ಅವ್ರನ್ನ ಹೊತ್ಕೊಂಡು ಅಡ್ಡಾಡೋದಾಯ್ತು. ಇವ್ನು ಕ್ಯಾಪ್ಟನ್ ಆದಾಗ ಅವ್ನು ಹೊತ್ಕೊಂಡು ಅಡ್ಡಾಡ್ದ, ಅವ್ನು ಕ್ಯಾಪ್ಟನ್ ಆದಾಗ ಇವ್ನು ಹೊತ್ಕೊಂಡು ಅಡ್ಡಾಡಿದ. ಸೊ ಅದೆಲ್ಲ ಚೆನ್ನಾಗೈತಕ್ಕ ಫ್ರೆಂಡ್ಶಿಪ್ಪು.
ಮತ್ತೀಗ ಇವನದೇನಲ್ಲ, ಹನುಮಂತ್ ಅದನಲ್ಲ, 2 ವಾರ ಆದ್ಮೇಲೆ ಬಿಗ್ ಬಾಸ್ ಒಳಗೆ ಎಂಟ್ರಿ ಕೊಟ್ಟ, ಆದ್ರಿಂದ ಅವನಿಗೆ ಏನಾದ್ರು ವಿನ್ ಆಗೋ ಚಾನ್ಸಸ್ ಕಡಿಮೆ ಆಯ್ತಾ ಅಂತ ಕೇಳ್ತೀನಿ.
ಇಲ್ಲಿಲ್ಲಕ್ಕ, ಆ ಥರ ಏನಿಲ್ಲ. ಬಿಗ್ ಬಾಸ್ ಒಳಗೆ ವೈಟ್ ಕಾರ್ಡ್ ಎಂಟ್ರಿ ಅವ್ರಿಗೆ ಆಯ್ತು, ಆಮೇಲೆ ಕಡೆಗೆ ಉಳ್ದೋರಿಗೆ ಆಯ್ತು, ಯಾವ ಥರ ಅವ್ರಿಗೆ ಏನು ರೆಸ್ಪಾನ್ಸಿಬಿಲಿಟಿ ಅವೆಲ್ಲ ಕೊಟ್ಟಿರ್ತಾರೆ, ಇವ್ರಿಗೆ ಅದೇ ಥರನೇ ಕೊಟ್ಟಿರ್ತಾರೆ. ಅವ್ರು ವೈಟ್ ಕಾರ್ಡ್ ಎಂಟ್ರಿ ಅವ್ರನ್ನ ಬೇಗ ಕಳಿಸ್ಬೇಕು, ಆ ಥರ ಏನಿಲ್ಲ.
ಅಂದ್ರೆ ನಿಮ್ ಪ್ರಕಾರ?
ಹನುಮಂತು ವಿನ್ ಆಗ್ಬೋದು, ಟಾಪ್ 5 ಅಂತ ಬಂದೇ ಬರ್ತಾನೆ. ಉತ್ತರ ಕರ್ನಾಟಕದವ್ರು ಎಲ್ಲರೂ ನಾವು ಸಪೋರ್ಟ್ ಮಾಡ್ತೀವಿ, ಎಲ್ಲರೂ ವೋಟ್ ಮಾಡ್ತೀವಿ, ಗೆದ್ದು ಬಾ ಹನುಮಂತ.